ಅದೇ ರೀತಿ ನೋಡಿ, ಈಗ ಬೇಕರಿದು ಅದನ್ನೆಲ್ಲ ತಿಳ್ಕೊಂಡು ರಾಜ್ಯ ಸರ್ಕಾರ ಎಣಿಸ್ಕೊಳ್ಬೇಕು. ಇನ್ನು ಮುಂದೆ ಆಗುವಂಥ ಆತ್ಮಹತ್ಯೆಗೆ ನಾವು ದಾರಿ ಮಾಡಿ ಕೊಡಬಾರ್ದು. ನಗದು ರೂಪದಲ್ಲಿ ಮಾಡಿದ್ರು ಸಹ ಈಗ ನಗದು ರೂಪದಲ್ಲಿ ಹೋಗ್ತಾ ಇದ್ದಾರೆ ನಮ್ಮ ಯಾರು ನಮ್ಮ ಬೇಕರಿ ಕಾಂಡಿಮೆಂಟ್ಸ್ ನಾವು ಮಾಡ್ತೀವಂತ. ಆವಾಗ ಏನಾಗುತ್ತಂತಂದರೆ ಅವರಿಗೆ ಬಿಸ್ನೆಸ್ ಮಾಡುವ ಬಿಸ್ನೆಸ್ ಆಗೋದು ಸಹ ಕಡಿಮೆ ಆಗ್ಬೋದು. ನೋಟಿಸನ್ನು ಸರಿಯಾಗಿ ನೀಡಿದ್ದಾರಾ, ನೋಟಿಸನ್ನು ಕರೆಕ್ಟಾಗಿ ಸಮಯದಲ್ಲಿ ನೀಡಿದ್ದಾರಾ, ಅಥವಾ ನೋಟಿಸಿನಲ್ಲಿ ಬಡ್ಡಿ ಮತ್ತು ಅವರಿಗೆ ದಂಡಗಳನ್ನು ವಿಧಿಸಿ ಮಾಡಿದ್ದಾರಾ? ಈ ಥರವಾದಂತಹ ಕಾಂಪೋಸಿಟ್ ಆಗಿ ಅಂತಂದರೆ ಒಂದೇ ಸಲಕ್ಕೆ ಮೂರ್ನಾಲ್ಕು ವರ್ಷದಲ್ಲಿ ಅದನ್ನು ಏನು ಟ್ಯಾಕ್ಸನ್ನು ಕೇಳಬಾರ್ದು ಅನ್ನುವಂಥದ್ದೊಂದು ಎಗೇನೆಸ್ಟ್ ಆಗಿ ಒಂದು ರೂಲ್ಸೇ ಇದೆ. ನಾವು ಬೇಕರಿ ಮತ್ತು ಕಾಂಡಿಮೆಂಟ್ಸ್ಗೆ ಎಜುಕೇಟ್ ಮಾಡ್ತಾ ಇದ್ದೀವಿ. ನೀವು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಹೇಳ್ತೀವಿ. ಅದು ಇವಾಗ ಆಗ್ತಾ ಇದೆ. ಯಾಕಂತಂದರೆ ಅವರು ಇವಾಗ ಅವರಿಗೆ ನೋಟಿಸ್ ಬಂದು ಅವರಿಗೆ ಅವರಿಗೆ ಪ್ರಾಬ್ಲಮ್ ಆಗೋದಕ್ಕೋಸ್ಕರ. ನಾನು ಹೇಳೋದೇನಂತಂದರೆ ಇದರಲ್ಲಿ ಖಂಡಿತವಾಗಿಯೂ ಕಾನೂನಾತ್ಮಕವಾಗಿ ನಾವು ಅನೇಕ ಪರಿಹಾರಗಳಿದ್ದಾವೆ. ಅದು ರಾಜ್ಯ ಸರ್ಕಾರ ಅದನ್ನು ಫಸ್ಟ್ ಮನಗಣಿಸಬೇಕು, ಅದನ್ನು ಚರ್ಚೆ ಮಾಡಬೇಕು ಮತ್ತು ಇವರಿಗೆ ಸರಿಯಾದಂತಹ ನಿದರ್ಶನವನ್ನು. ಅಲ್ಲ ನೋಡಿ, ನಾನು ಅಡ್ವೊಕೇಟ್ ಆಗಿ ನಾನು ಆ ವಿಷಯವನ್ನು ಹೇಳೋಕ್ಕಾಗಲ್ಲ. ಆದರೂ ಸಹ ಜನರಲ್ ಆಗಿ ನಾನು ಹೇಳಬೇಕಾದ್ರೆ ನೋಡಿ, ಆತ್ಮಹತ್ಯೆ ಮಾಡ್ಕೊಳ್ಳೋದು ನೋಡಿ, ಈಗ ರೈತರು ಸಹ ಅನೇಕ ಸ ಕಡೆ ರೈತರು ಸಹ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ರಾಜ್ಯ ಸರ್ಕಾರಕ್ಕೆ ಏನು ಮಾಡುತ್ತೆ, ಕಣ್ಣೊರೆಸೋ ತಂತ್ರವನ್ನು ಮಾಡ್ತಾ ಇರುತ್ತೆ. ಅದೇ ರೀತಿ ನೋಡಿ, ಈಗ ಬೇಕರಿದು ಅದನ್ನೆಲ್ಲ ತಿಳ್ಕೊಂಡು ರಾಜ್ಯ ಸರ್ಕಾರ ಎಣಿಸ್ಕೊಳ್ಬೇಕು. ಇನ್ನು ಮುಂದೆ ಆಗುವಂಥ ಆತ್ಮಹತ್ಯೆಗೆ ನಾವು ದಾರಿ ಮಾಡಿ ಕೊಡಬಾರ್ದು. ನಾವು ಜನರಿಗೆ ಅದು ಎಜುಕೇಟ್ ಮಾಡಬೇಕು, ಅವರಿಗೆ ಸಾಧಾರಣ ಸಹಾಯ ಮಾಡಬೇಕು ಅಂದು ಅನ್ನೋಂಥ ಕೆಲವು ಸ್ಕೀಮ್ಗಳಿದೆ. ರಾಜ್ಯ ಸರ್ಕಾರ ಈಗ ಫ್ರೀ ಬಿ ಸ್ಕೀಮ್ ಎಲ್ಲ ತರ್ತಾ ಇದೆಯಲ್ಲ, ಅದೇ ಥರ ಇದು ಇವರಿಗೆ ಸಹ ಒಂದು ಸ್ಕೀಮನ್ನು ತಂದು ಅದರಿಂದ ಪರಿಹಾರವನ್ನು ನೀಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಕರೆಕ್ಟು, ಆನ್ಲೈನಲ್ಲಿ ಪೇಮೆಂಟು ನಿಜವಾಗಿ ಹೌದು, ಸೈಬರ್ ಕ್ರೈಮ್ಗಳು ತುಂಬ ಆಗ್ತಾ ಇದೆ, ತುಂಬ ಕೇಸು ಈಗ ನಡೀತಾ ಇದೆ ಸೈಬರ್ ಕ್ರೈಮ್. ಸೊ ಇದರಲ್ಲಿ ಪೇಮೆಂಟ್ ಮಾಡೋದ್ರಲ್ಲಿ ಸಹ ತುಂಬ ಜನರಿಗೆ ಅನ್ಯಾಯ ಆಗಿದೆ. ಈಗ ನೋಡಿ, ನಾನು ತುಂಬ ಜನ ನೀವು ಕೇಳಿರ್ಬೋದು, ಅವರು ಏನು ಮಾಡ್ತಾರೆ, ಈಗ ಪೇಮೆಂಟ್ ಮಾಡುವಾಗ ಯಾವುದೋ ಒಂದು ಪೇಮೆಂಟ್ ಮಾಡಿ ನಾವು ಪೇಮೆಂಟ್ ಮಾಡಿದ್ದೀನಿ ಅಂತ ಹೇಳಿ ಬರ್ತದೆ, ಆವಾಗ ಅವರಿಗೆ ಸಮಸ್ಯೆ ಆಗುತ್ತೆ. ಈ ಇದೇ ಥರ ಪಾಪ ಬೇಕರಿಯವರಿಗೆ ಸಹ ಅನೇಕ ಜನರಿಗೆ ಆಗಿದೆ. ಬಂದು ಪೇಮೆಂಟ್ ಮಾಡ್ತಾರೆ, ಅವರು ಆನ್ಲೈನಲ್ಲಿ ಪೇಮೆಂಟ್ ಮಾಡ್ತಾರೆ, ಆ್ಯಕ್ಚುಲಿ ಪೇಮೆಂಟ್ ಆಗಿದೆ ಅಂತ ಸೌಂಡ್ ಬರ್ತದೆ, ಆವಾಗ ನಿಜವಾಗಿ ಅವರಿಗೆ ಆಗಿರೋದಿಲ್ಲ ಅದು. ಅವ್ರ ಹತ್ರ ಅಲ್ಲಿ ಬೇರೆ ಇದು ಇರೋದಿಲ್ಲ, ಏನು ಉಪಕರಣಗಳು ಇರುವುದಿಲ್ಲ ನನಗೆ ಪೇಮೆಂಟ್ ಆಗಿದೆ ಅನ್ನೋದು. ಅದಕ್ಕೆ ಸಹ ಖಂಡಿತವಾಗಿ ಯು ಪಿ ಐಯಲ್ಲಿ ಪರ ಮತ್ತು ವಿರೋಧ ಇದ್ದೇ ಇದೆ. ಬಟ್ ನಾನು ಹೇಳ್ತದೆ, ಈಗ ಹೆಚ್ಚಿನ ಜನರು ಯು ಪಿ ಐಯನ್ನು ಯೂಸ್ ಮಾಡಲಿಕ್ಕೋಸ್ಕರ ಯು ಪಿ ಐಯಿಂದ ಹೊರ ಬರೋದು ಸ್ವಲ್ಪ ಕಷ್ಟ ಸಾಧ್ಯತೆ ಇದೆ. ಅಂದರೆ ನಗದು ರೂಪದಲ್ಲಿ ಬರೋ ಸಾಧ್ಯತೆ ಕಡಿಮೆ ಇದೆ. ನಗದು ರೂಪದಲ್ಲಿ ಮಾಡಿದರೂ ಸಹ ಈಗ ನಗದು ರೂಪದಲ್ಲಿ ಹೋಗ್ತಾ ಇದ್ದಾರೆ ನಮ್ಮ ಯಾರು ನಮ್ಮ ಬೇಕರಿ ಕಾಂಡಿಮೆಂಟ್ಸ್ ನಾವು ಮಾಡ್ತೀವಂತ. ಆವಾಗ ಏನಾಗುತ್ತಂತಂದರೆ ಅವರಿಗೆ ಬಿಸ್ನೆಸ್ ಮಾಡುವ ಬಿಸ್ನೆಸ್ ಆಗೋದು ಸಹ ಕಡಿಮೆ ಆಗ್ಬೋದು. ಹಾಗಾಗಿ ನಾವು ಅದರ ವಿರುದ್ಧವಾಗಿ ಹೋರಾಡೋದಿಲ್ಲ, ಆದರೆ ಅದರಲ್ಲಿರುವ ಸಾಧ್ಯತೆ ಸಾಧ್ಯತೆಗಳನ್ನು ನಾವು ಅವರಿಗೆ ತಿಳಿ ತಿಳಿಸ್ತಾ ಇರ್ತೇವೆ, ನಾವು ತಿಳಿಸ್ತೇವೆ ನೋಡಿ ಇದರಲ್ಲಿ ಯಾವುದು ಅನುಕೂಲ ಅನಾನುಕೂಲ ಏನು ಅದನ್ನು ನಾವು ನಮ್ಮ ಕಾಂಡಿಮೆಂಟ್ಸ್ ತಿಳಿಸ್ತೀವಿ. ಆದರೆ ಈಗ ಬಂದಂಥ ಸಮಸ್ಯೆ ಏನಂತಂದರೆ ಅವರಿಗೆ ಟ್ಯಾಕ್ಸ್ ಕಟ್ಟಲಿಕ್ಕೆ ಬಂದಿರೋ ಆ ಸಮಸ್ಯೆಯಿಂದ ಪರಿಹಾರ ಮಾಡಲಿಕ್ಕೋಸ್ಕರ ರಾಜ್ಯ ಸರ್ಕಾರ ಇದನ್ನು ಎಚ್ಚೆತ್ತುಕೊಳ್ಬೇಕು ಅಂತ ನಾವು ಕೇಳ್ಕೊಳ್ತೇವೆ. ಖಂಡಿತ ಏನಂದರೆ ನ್ಯಾಯಾಲಯದ ಮೂಲಕ ನೋಟಿಸನ್ನು ಸರಿಯಾಗಿ ನೀಡಿದ್ದಾರಾ, ನೋಟಿಸನ್ನು ಕರೆಕ್ಟಾಗಿ ಸಮಯದಲ್ಲಿ ನೀಡಿದ್ದಾರಾ, ಅಥವಾ ನೋಟಿಸಿನಲ್ಲಿ ಬಡ್ಡಿ ಮತ್ತು ಅವರಿಗೆ ದಂಡಗಳನ್ನು ವಿಧಿಸಿ ಮಾಡಿದ್ದಾರಾ, ಇದನ್ನೆಲ್ಲ ನಾವು ಕೂಲಂಕಷ ನೋಡಿಕೊಂಡು ಯಾವ ಸೆಕ್ಷನಲ್ಲಿ ನೋಟಿಸನ್ನು ಕೊಟ್ಟಿದ್ದಾರೆ ಅದನ್ನೆಲ್ಲ ನೋಡ್ಕೊಂಡು ಖಂಡಿತವಾಗಿ ನ್ಯಾಯಾಲಯಕ್ಕೆ ಹೋಗ್ಬೋದು, ನ್ಯಾಯಾಲಯದಲ್ಲಿ ನಮಗೆ ಪರಿಹಾರ ಸಿಗ್ಬೋದು. ಅದನ್ನು ಖಂಡಿತವಾಗಿ ನಾನು ಹೇಳ್ಬೋದು. ಕೊಟ್ಟಿದ್ದಾರೆ, ಎಷ್ಟು ಜನರಿಗೆ ಕೊಟ್ಟಿದೆ, ಎಲ್ಲಿದೆ ಅವರ ಅದು ಆ ಸಂಖ್ಯೆಗಳು ಎಲ್ಲಿದೆ? ಒಂದು, ಈ ಜಿ ಎಸ್ ಟಿ ಕಾನೂನು ಬಂದದ್ದು ಯಾವಾಗ? ಎರಡು ಸಾವಿರದ ಹದಿನೇಳನೇ ಇಸ್ವಿಗೆ. ಆ ಬಂದ ನಂತರದಿಂದ ಇಲ್ಲಿ ತನಕ ಎಷ್ಟು ಅವರು ಅವೇರ್ನೆಸ್ ಕೊಟ್ಟಿದ್ದಾರೆ. ಅವೇರ್ನೆಸ್ ಕೊಟ್ಟಿದ್ದಿದ್ರೆ ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಖಂಡಿತವಾಗಿಯೂ ಅವರು ಅದಕ್ಕೆ ಸರಿಯಾದಂಥ ಮಾರ್ಗದರ್ಶನ ತೆಗೆದುಕೊಂಡು ಅವರು ಅದನ್ನು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ರು. ಈಗ ಏಕಾಏಕಿಯಾಗಿ ನಾಲ್ಕು ವರ್ಷ ಐದು ವರ್ಷ ಕಂಪೋಸಿಷನ್ಸ್ ಅಲ್ಲಿ ಸ್ಕೀಮಿನಲ್ಲಿ ಅಥವಾ ಯಾವುದೇ ರೀತಿಯಲ್ಲಿ ಅವರು ನೋಟಿಸ್ ಅನ್ನು ಕೊಟ್ಟಿರ್ತಾರೆ. ಈಗ ನಾನು ಹೇಳೋದು ಕಾನೂನಿನ ವಿರುದ್ಧವಾಗಿದೆ. ಈಗ ನೀವು ಹೈ ಕೇರಳ ಹೈಕೋರ್ಟ್ ಡಿಸಿಷನ್ ನೋಡಿರ್ಬೋದು, ಬಾಂಬೆ ಹೈಕೋರ್ಟ್ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಿಸಿಷನ್ ಇದೆ. ಈ ತರವಾದಂತಹ ಕಂಪೋಸಿಟ್ ಆಗಿ ಅಂತಂದ್ರೆ ಒಂದೇ ಸಲಕ್ಕೆ ಮೂರ್ನಾಲ್ಕು ವರ್ಷದಲ್ಲಿ ಆ, ಅದನ್ನ ಏನು ಟ್ಯಾಕ್ಸ್ ಅನ್ನ ಕೇಳಬಾರ್ದು ಅನ್ನುವಂಥದ್ದು ಒಂದು ಎಗೇನೆಸ್ಟ್ ಆಗಿ ಒಂದು ರೂಲ್ಸೇ ಇದೆ. ಸೊ ಹಾಗಾಗಿ ನಾವು ಯಾಕೆ ಹೋರಾಡ್ತೀವಿ ಅಂದ್ರೆ ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ ವಿನಃ ಕಾನೂನಿಗೆ ಎಗೇನೆಸ್ಟ್ ಆಗಿ ನಾವು ಮಾಡ್ತಾ ಇಲ್ಲ. ಏನಂತಂದ್ರೆ ನಾನು ಹೇಳೋದು ಬೇಕರಿ ಕಾಂಡಿಮೆಂಟ್ಸ್ ಅವರೆಲ್ಲ ಸಾಧಾರಣ ಎಜುಕೇಟೆಡ್ನವರು, ಮೇ ಬಿ ಕೆಲವರಲ್ಲಿ ಎಜುಕೇಟೆಡ್ ಅಲ್ಲ, ಅವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲದಿದ್ದಾಗ ಇದು ಮನವರಿಕೆ ಮಾಡುವಂತ ಕೆಲಸ ಅಧಿಕಾರಿಗಳದ್ದಾಗಿರ್ತದೆ.